ಬರ್ತಾ ಬರ್ತಾ ಎಲ್ಲರೂ ಕ್ಲೋಸ್ ಆದ್ವಿ.
ಹ್ಮ್
ಸೊ ಕಂಫರ್ಟಬಲ್ ಫೀಲ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ತನ್ವಿ ಅವರು, ಚಂದನ್ ಸರ್, ಮತ್ತೆ ವಟಾರದವ್ರು ಎಲ್ಲರೂ ಇದೀವಿ ಸ್ವಲ್ಪ, ದಿಶಾ, ಕೃತಿಕಾ ಅಂತ. ಬೆಳಗಾವಿನಲ್ಲಿ ಅನ್ಸುತ್ತೆ ಟೆಂಪಲ್ ಸೀನ್ ನಡಿಬೇಕಾದ್ರೆ ಹೇಳಿದ್ದು ನನಗೆ. ಬಟ್ ಈ ತರ ಅಂತ ನನಗೆ ಗೊತ್ತಿರ್ಲಿಲ್ಲ. ಅಲ್ಲೋದಾಗ ಸ್ಟಾರ್ಟಿಂಗ್ಗೆ ಅಕ್ಕಂಗೆ ರೋಪ್ ಹಾಕೋದು, ಅಯ್ಯೋ ನನ್ ಕೈಲಿ ಆಗುತ್ತಾ. ನೆಗೆಟಿವ್ ಅಂದ್ರೆ ಒಂದೊಂದು ರಿಯಾಕ್ಷನ್ಸು, ಫ್ಯಾಮಿಲಿ ಪರ್ಮಿಷನ್ ಇಲ್ಲದೆ ಎಲ್ಲೂ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಓಕೆ.
ಅಷ್ಟು ಪ್ಲಾನಿಂಗ್ ಇರ್ಲಿಲ್ಲ ಮಾಡ್ಬೇಕು ಅಂತ.
ಹ್ಮ್
ಶಾರ್ಟ್ ಮೂವೀಸು, ಆಮೇಲೆ ಮೂವೀಸು, ಅಡ್ವರ್ಟೈಸು, ಸೊ ಅಲ್ಲಿಂದ ಬಂದಿದ್ದು. ಅದೆಲ್ಲ ನಮ್ಮ ಅಕ್ಕನಿಂದ ಆಗಿದ್ದು.
ನೀವು ಅಕ್ಕನ ಬಗ್ಗೆ ತುಂಬಾ ಮಾತಾಡ್ತೀರಾ ಅಂಡ್ ಇಲ್ಲಿ ಆಕ್ಚುಲಿ ಇವ್ರ ಜೊತೆ ಇವ್ರ ಅಕ್ಕನೂ ಕೂಡ ಇಲ್ಲಿ ಬಂದು ಅವ್ರ ಇಂಟರ್ವ್ಯೂ ಮಾಡೋದನ್ನ ನೋಡ್ತಾ ಇದ್ದಾರೆ.
<laughs>
ಅಂಡ್ ನನಗನ್ಸಿದ್ದು ಅಕ್ಕ has been a moral support ನಿಮ್ಗೆ ಥ್ರೂ ಔಟ್ your ಜರ್ನಿ ಅಲ್ವಾ?
ಯಾ ಹೌದು. ಹ್ಮ್
ಸೊ ಅಕ್ಕ ತಂಗಿ ಬಾಂಡಿಂಗ್ ಬಗ್ಗೆ ನಮ್ಗೊಂದಷ್ಟು ಹೇಳಿ.
ನಂಗೆ ಇಬ್ರು ಅಕ್ಕಂದ್ರು, ಇವರೊಬ್ರು ಮೇಘನಾ ಮತ್ತೆ ಸುಪ್ರೀತಾ ಅಂತ.
Okay. ಓಕೆ
ತುಂಬಾ ಚೆನ್ನಾಗಿರ್ತೀವಿ ನಾವು ಮನೇಲಿ ಕಿತ್ತಾಡ್ಕೊಂಡು.
ಓಕೆ
ಎಲ್ಲೇ ಹೊರಗಡೆ ಹೋದ್ರು ತುಂಬಾ ಸಪೋರ್ಟಿವ್ ಇಬ್ರು.
hmm
ಹ್ಮ್ ಇದು ಮಾಡು, ಹಂಗ್ ಮಾಡು. ನಾನು ಯಾವ್ದಾದ್ರು ರೀಲ್ಸ್ ಮಾಡ್ತಿದ್ರೆ ಏನಾದ್ರು ತಪ್ಪು ಮಾಡಿದ್ರೆ ಇದು ಹಿಂಗಲ್ಲ, ಇದು ಈ ತರ ಮಾಡು, ಇನ್ನೂ ಚೆನ್ನಾಗ್ ಬರುತ್ತೆ. ಅವಳಿಂದಾನೇ ನಾನು ಇನ್ಸ್ಪೈರ್ ಆಗಿರೋದು.
wow, so sweet.
ಸೊ ಹೌದು.
So ಇಬ್ರು ಅಕ್ಕಂದ್ರು ಮುದ್ದಾದ ತಂಗಿನ ತುಂಬಾ ಪ್ಯಾಂಪರ್ ಮಾಡಿ ಯಾವಾಗ್ಲೂ ಜೊತೆಗೆ ಇರೋದು, ಅದ್ ಮಾಡು ಇದ್ ಮಾಡು ಅಂತ ಹೇಳ್ಕೊಡೋದು ಮಾಡ್ತಿರ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಮತ್ತೆ ನನ್ ಪ್ರತಿಯೊಂದು ಆಡಿಷನ್ಸ್ ಇರ್ಲಿ, ಯಾವ್ದಾದ್ರು ಮೀಟಿಂಗ್ ಇರ್ಲಿ, ಎಲ್ಲೇ ಹೋಗ್ಬೇಕಂದ್ರೂ ಫಸ್ಟ್ ಬರೋದೇ ಅವಳು. ಸರಿ ಬಾ ಹೋಗೋಣ, ಇದು ಒಂದ್ ಕಾಲ್ ಬಂದಿದೆ, ಇವತ್ತು ಮೀಟಿಂಗ್ ಇದೆ, ಹೋಗೋಣ, ಮುಗಿಸ್ಕೊಂಡ್ ಬರೋಣ.
ವಾವ್. ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲೇ ಹೋದ್ರು ನನ್ ಜೊತೆ ಇರ್ತಾಳೆ ಅವಳು.
ಸೊ ಇದು ತಂಗಿಗ್ ಮಾತ್ರನಾ ಅಥವಾ ಇಬ್ರು ಅಕ್ಕಂದ್ರೂನು ಆಕ್ಟಿಂಗ್ ಮಾಡ್ತಾರಾ?
ಆ, ನಮ್ ಮೇಘಕ್ಕ ಮುಂಚೆ ಮಾಡ್ತಾ ಇದ್ರು.
ಓಕೆ, ಸೊ ಇನ್ನೊಬ್ರು ಮಾಡ್ತಿಲ್ಲ.
ಹ್ಮ್ ಇಲ್ಲ ಇಲ್ಲ, ಅವ್ರು ಜಾಬ್ ಮಾಡ್ತಾ ಇದ್ದಾರೆ.
ಓಕೆ, ಜಾಬ್ ಮಾಡ್ತಾ ಇದಾರೆ. ಓಕೆ, ಸೊ ನೀವು ಡಾನ್ಸ್ ತುಂಬಾ ಚೆನ್ನಾಗಿ ಮಾಡ್ತೀರಾ. ನಾನೊಂದಷ್ಟು ರೀಲ್ಸ್ಗಳನ್ನ ನೋಡಿದೆ ನಿಮ್ದು, ಬ್ಯೂಟಿಫುಲ್ ಡಾನ್ಸರ್ ನೀವು.
ಹ್ಮ್
ಸೊ ಚಿಕ್ಕ ವಯಸ್ಸಿಂದಾನೇ ಡಾನ್ಸ್ ಬಗ್ಗೆನೂ ಪ್ಯಾಷನ್ ಇತ್ತಾ ನಿಮ್ಗೆ?
ಹ್ಮ್ ಅಂದ್ರೆ ನಾನು ಕ್ಲಾಸಿಕಲ್ ಡ್ಯಾನ್ಸರ್.
ಓಕೆ.
ಅಂದ್ರೆ ನಾನು ಸೆವೆಂತ್ ಏನೋ ಇದ್ದಾಗ ಅಪ್ಪ ಜಾಯಿನ್ ಮಾಡಿಸಿದ್ದು, ಸುಮ್ಮನೆ ಹೋಗು ಏನಕ್ಕೆ ಅಂತ ಹೋಗಿದ್ದು.
ಓ ಹ್ಮ್
ಸೊ ಅಲ್ಲಿಂದ ಡ್ಯಾನ್ಸಿಂದ ಸ್ಟಾರ್ಟ್ ಆಗಿದ್ದು.
ಓ ಓಕೆ
ಸ್ಕೂಲಲ್ಲೂ ಅಷ್ಟೇ, ನಾನೇ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೆ.
Okay, wow.
A P S ಸ್ಕೂಲಲ್ಲಿ ಓದ್ಬೇಕಾದ್ರೆ ಅವಾಗ ಸರ್ ಹೇಳೋರು, ಒಂದ್ಸತಿ ನಾನು ಪರ್ಫಾರ್ಮೆನ್ಸ್ ಮಾಡಿಬಿಟ್ಟು ಫಸ್ಟ್ ಪ್ರೈಸ್ ಬಂದಿತ್ತು.
ಹಾ ಹ್ಮ್
ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ಡ್ಯಾನ್ಸಿಂದು.
ಸೊ ಅಲ್ಲಿಂದ ಡಾನ್ಸ್ ಬಗ್ಗೆನೂ ಪ್ಯಾಷನ್ ಶುರು ಆಯ್ತು ನಿಮ್ಗೆ.
ಸ್ಕೂಲಲ್ಲೆಲ್ಲ ಮಾಡ್ತಾ ಇದ್ದೆ. ಹೌದು ಹೌದು.
ಸೊ ಅಂಡ್ ಇವಾಗ ನೀವು ರೀಲ್ಸ್ ಅಲ್ಲಿ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತೀರಾ ಅಂತಂದ್ರೆ, ಸೊ ನಿಮಗೆ ಅನ್ಸುತ್ತಾ ಈ ತರ ಒಂದು ಸೋಷಿಯಲ್ ಮೀಡಿಯಾ ಈಗ, because ಈ ಜನರೇಷನ್ ಅವರು ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾರೆ.
<laughs> ಹ್ಮ್
ಸೊ ನಿಮ್ಮ ಪ್ರಕಾರ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನಮ್ಮ ಫ್ಯಾನ್ಸ್ ಜೊತೆ ನಾವು ಕನೆಕ್ಟೆಡ್ ಆಗಿರೋದಕ್ಕೆ?
ಹ್ಮ್ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಅಂದ್ರೆ ಅದರಿಂದಾನೇ ಒಂದ್ ಪ್ರತಿಯೊಂದು ನ್ಯೂಸ್ ಎಲ್ಲ ಹೋಗೋದಲ್ವಾ. ಸೊ ನಮಗ್ ಗೊತ್ತಿಲ್ಲದೆ ಇರೋದನ್ನು ಅದರಿಂದಾನೇ ನಾವು ಕಲ್ತ್ಕೋಬೋದು.
ಓಕೆ ಓಕೆ.
ಸೊ ಹೌದು ಅಷ್ಟೆ.
ಸೊ ನಾವೀಗ ಜೆನ್ಜಿ ಅಂತ ಏನ್ ಹೇಳ್ತೀವಿ, ಇವರಿಂದ ಕಲ್ತ್ಕೋಬೇಕು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಆಕ್ಟಿವ್ ಆಗಿರ್ಬೇಕು ಅಂತ ಅನ್ನೋದು.
<laughs> ಹ್ಮ್ ಹ್ಮ್
ಓಕೆ, ಸೊ ಈಗ ಟಿವಿ ಇಂಡಸ್ಟ್ರಿ ಹೇಗನ್ಸುತ್ತೆ ನಿಮ್ಗೆ, ನಿಮ್ಮ ಪ್ರಕಾರ ನೀವು ಕಂಡಂತಹ ಟೆಲಿವಿಷನ್ ಇಂಡಸ್ಟ್ರಿ?
ನಾನ್ ದೊರೆಸಾನಿ ಮಾಡ್ಬೇಕಾದ್ರೆ ನನ್ ವಾಯ್ಸ್ ನೋಡಿನೂ ಕಂಡ್ ಕಂಡಿಡ್ತಿದ್ದಾರೆ ನನ್ನನ್ನ.
Okay.
So ತುಂಬಾ ತುಂಬಾ ಏನಂದ್ರೆ ತುಂಬಾ ಜನ ನೋಡ್ಬಿಟ್ಟು, ಓ ನೀವು ದೊರೆಸಾನಿ ಸೀರಿಯಲ್.
Hmm
ಇವಾಗ ನಾನ್ ಸಿರಿ ಅಂತ ನನ್ನನ್ನ ಯಾರು ಗುರ್ತಿಸಲ್ಲ, ಗುರುತಿಸ್ತಾರೆ ತುಂಬಾ rare.
hmm okay, first serial ಇಂದಾನೆ ಗುರುತಿಸ್ತಾರೆ.
ಸೀರಿಯಲ್ ನೀವು ದೊರಸಾನಿ, ಇವಾಗ ನಾನು ಇವಾಗ ಹೋದ್ರು ಊರಿಗೆ ಹೋದ್ರು ಎಲ್ಲೇ ಹೋದ್ರು ಅಂತರಪಟ ಅಂತ ಫಸ್ಟ್ ಹೇಳಲ್ಲ, ಫಸ್ಟ್ ಹೇಳೋದೇ ದೊರಸಾನಿ.
ಹ್ಮ್
ನೀವು ಹಾ ದೊರಸಾನಿನಲ್ಲಿ ಮಾಡ್ತಾ ಇದ್ರಲ್ಲ ನೀವು ಗೌತಮಿ ಗೌತಮಿ ಅಂತ ಹೇಳ್ತಾರೆ.
ಗೌತಮಿ ಪಾತ್ರ. ಹ್ಮ್ ಹ್ಮ್ ಓ ಹಾ
ಸೊ ತುಂಬಾ ತುಂಬಾ ಜನ ಗುರ್ತು ಹಿಡಿತಾರೆ, ಅದು ತುಂಬಾ ಖುಷಿ ಆಗುತ್ತೆ.
ಹಾ ಸೊ ಟಿವಿಯಿಂದ ಪ್ರತಿದಿನ ನೀವು ಮನೆಗೆ ಎಲ್ಲಾರ ಮನೆಗೂ ರೀಚ್ ಆಗ್ತೀರಾ ಅಲ್ವಾ?
ಸೊ ಟಿವಿಯಿಂದ
ಸೊ ಅದೊಂದು ರೀಚ್ ಜಾಸ್ತಿ ಇದೆ,
ಹಾ ಹೌದು, ಅದಂತೂ ನಿಜ. ತುಂಬಾ ಇದೆ ರೀಚ್ ಅಂತೂ ತುಂಬಾ ಇದೆ, ತುಂಬಾ ಇದೆ.
ತುಂಬಾ ಇದೆ. ಅಂಡ್ ಇವಾಗ ಸಿನಿಮಾಗಳನ್ನು ಮಾಡಿದೀರಾ ನೀವು.
ಹ್ಮ್
ಸೊ ಸಿನಿಮಾ ಇಂಡಸ್ಟ್ರಿಲಿ ವರ್ಕ್ ಮಾಡೋದಕ್ಕೂ ಸೀರಿಯಲ್ ಇಂಡಸ್ಟ್ರಿಲಿ ವರ್ಕ್ ಮಾಡೋದಕ್ಕೂ ನೀವೇನಾದ್ರೂ ಡಿಫ್ರೆನ್ಸ್ ನೋಡ್ತೀರಾ?
ಹ್ಮ್ ಡಿಫ್ರೆನ್ಸ್ ಏನಿಲ್ಲ, ಎರಡು ಸೇಮ್ ಅಲ್ವಾ?
ಓಕೆ, ಬಟ್ ವರ್ಕಿಂಗ್ ಕಲ್ಚರ್ ಇರ್ಬೋದು, because ಈಗ ಸೀರಿಯಲ್ ಅಲ್ಲಿ ಟೈಮಿಂಗ್ಸ್ ಅಂತ ಇರೋದಿಲ್ಲ, ಸಿನಿಮಾದಲ್ಲಿ ಇಷ್ಟಿಂದ ಇಷ್ಟು ಟೈಮಿಂಗ್ಸ್ ಅಂತ ಇರುತ್ತೆ.
ಹಾ ವೆಲ್ ಹಾ ಹೌದು ಹೌದು, ಬಟ್ ಎರಡು ಓಕೆ, ಮ್ಯಾನೇಜ್ ಮಾಡ್ಬೋದು, ಚೆನ್ನಾಗಿರುತ್ತೆ ಎರಡು.
ಎರಡು ಮ್ಯಾನೇಜ್ ಎರಡು ಚೆನ್ನಾಗಿದೆ ಅನ್ಸುತ್ತೆ.
ಹಾಂ
ಸೊ ಇದ್ರ ಮಧ್ಯದಲ್ಲಿ ನಿಮ್ಗೆ YouTube ವಿಡಿಯೋಸ್ ಮಾಡೋದಕ್ಕೆ, ನಿಮ್ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಟೈಮ್ ಸಿಗುತ್ತಾ ನಿಮ್ಗೆ?
ಹ್ಮ್ ಹಾ ಸಿಗುತ್ತೆ.
ಸೊ ಆರಾಮಾಗಿ ಮಾಡ್ತೀರಾ?
ಹಾ ಮಾಡ್ತೇನೆ, ಅಕ್ಕ ಇದ್ದಾರಲ್ಲ, ಅಕ್ಕ ಇರ್ಬೇಕಾದ್ರೆ ಟೆನ್ಷನ್ ಇಲ್ಲ.
ಓಕೆ. ಓ ಸೊ ನಿಮ್ ಬ್ಯಾಕ್ ಬೋನ್ ಇದಾರ
ಹ್ಞೂ ಅವಳು ಇರ್ಬೇಕಾರೆ ಏನು ಟೆನ್ಷನ್ ಇಲ್ಲ, ಕೂಲ್.
ನೋ ಟೆನ್ಷನ್. ಸೊ ಈಗ ಆಲ್ಮೋಸ್ಟ್ ಎಲ್ಲಾದ್ರ ಬಗ್ಗೆ ಮಾತಾಡ್ಬಿಟ್ವಿ ನಾವು, cinema, serial, YouTube, Instagram, social media ಎಲ್ಲಾದ್ರ ಬಗ್ಗೆ.
ಹ್ಮ್
ಒಂದು ಬಿಟ್ಟಿದಂದ್ರೆ ರಿಯಾಲಿಟಿ ಶೋ ಒಂದು ಬಿಟ್ಬಿಟ್ಟಿದ್ದೀರಾ ಎಲ್ಲೋ ಗ್ಯಾಪ್ ಅಲ್ಲಿ. ಸೊ ರಿಯಾಲಿಟಿ ಶೋ ಮಾಡ್ಬೇಕು ಅಂತಿದ್ಯಾ ಆಸೆ?
ಬಂದ್ ಇದ್ದೆ, ಬಟ್ ಅವಕಾಶ ಬಂದಿಲ್ಲ ಏನೋ, ಬಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ.
ಓಕೆ, ಬಂದ್ರೆ ಮಾಡ್ಬೇಕು ಅಂತಿದ್ದೆ ಆಸೆ.
ಹಾ ಇದೆ.
ಓ ನೈಸ್. ಓಕೆ, ಸೊ ಇವಾಗ ಒಂದು ಆಕ್ಟರ್, ಒಬ್ಬ ಆಕ್ಟರ್ ಅಥವಾ ಆಕ್ಟ್ರೆಸ್ ಅಂತ ಅಂದ್ರೆ ಫಿಟ್ ಆಗಿರ್ಬೇಕು ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಫಿಟ್ನೆಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನ್ ಮಾಡೋದು ಯೋಗ.
ಹ್ಮ್
ಯೋಗ ನಾನು ಜಿಮ್ಗೂ ಹೋಗಿದ್ದೀನಿ, ಬಟ್ ಅದು ನನ್ ಸೆಟ್ ಆಗಲ್ಲ.
ಓಕೆ. ಹ್ಮ್ ಓ ನೈಸ್.
ಸೊ ನಾನು ಯೋಗ, ನಾನು ಎಲ್ರಿಗೂ ಹೇಳೋದು ಯೋಗ ಮಾಡಿ.
ಸೊ ಪ್ರತಿದಿನ ಯೋಗ ಪ್ರಾಕ್ಟೀಸ್ ಮಾಡ್ತೀರಾ ನೀವು?
ಹಾ ಮಾಡ್ತೀನಿ.
ಮಾಡ್ತಿರ್ತೀರಾ?
ಹ್ಮ್ ಶೂಟ್ ಇದ್ದಾಗ ಮಾಡೋಕ್ಕಾಗಲ್ಲ, ಅದು ಒಂದು ಅಂದ್ರೆ ಮಾರ್ನಿಂಗ್ ಹೋಗ್ಬೇಕಲ್ವಾ, ಸಿಕ್ಸ್ ತರ್ಟಿಗೆ ಪಿಕಪ್ ಆದ್ರೆ ಮತ್ತೆ ನೈಟೇ ಬರೋದಲ್ವಾ, ಸೊ ಶೂಟಿಂಗ್ ಇದ್ದಾಗ ಮಾಡಕ
ಓ ವಾವ್, ನೈಸ್. ಬಟ್ ಈಗ ಡಯಟ್ ಓಕೆ, ಸೊ ಅವ್ರಿಗೆ ಹೇಳೋದು ನಾನು ಒನ್ ಅವರ್ ಯೋಗ ಮಾಡಿ ಬರ್ತೀನಿ ಅಂತ. ಆ
ಪಾಪ ಅವ್ರದ್ದು ಪ್ಲಾನಿಂಗ್ ಇರುತ್ತೆ ಅಲ್ವಾ, ಸೊ ಅದಕ್ಕೆ.
ಸೊ ಅವ್ರು ಬಿಡಲ್ಲ. ಓಕೆ, ಈಗ ಆಯ್ತು, ವರ್ಕೌಟ್ ಏನೋ ಮಾಡ್ತೀರಾ ನೀವು, ಬಟ್ ಅದ್ರ ಜೊತೆಗೆ ಡಯಟ್ ಮಾಡ್ತಾರೆ ಎಷ್ಟೊಂದು ಜನ.
ಹ್ಮ್ ಹ್ಮ್
ಸ್ವೀಟ್ ತಿನ್ನಲ್ಲ, ಚಾಟ್ಸ್ ತಿನ್ನಲ್ಲ, ಅದು ತಿನ್ನಲ್ಲ, ಆ ಥರ ನೀವು ಡಯಟು ಮಾಡ್ತೀರಾ?
ಹ್ಮ್ ನಂದೇನಿಲ್ಲ ಡಯಟ್ ಗೇಟ್ ಏನಿಲ್ಲ, ಆರಾಮಾಗ
ಸೊ ಅಮ್ಮ ಮಾಡಿದ ಅಡುಗೆ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದು. ಏನ್ ನಿಮ್ ಫೇವ್ರೇಟ್ ಫುಡ್ ಏನು?
ಚೆನ್ನಾಗಿ ತಿಂತೆ. Chicken chicken favourite,
ಊ so non veg ಅಂದ್ರೆ ತುಂಬಾ ಇಷ್ಟ.
ಸಖತ್ ಇಷ್ಟ ತುಂಬಾ.
ಓಕೆ, ಸೊ ಡಯಟ್ ಎಲ್ಲ ಏನು ಮಾಡಲ್ಲ, ಬಟ್ ಯೋಗ ಪ್ರಾಕ್ಟೀಸ್ ಮಾಡ್ತೀರಾ?
ಹ್ಮ್ ಹ್ಮ್ ಹಾ ಮಾಡ್ತೀನಿ ಯೋಗ
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ ಡಯಟ್ ಮಾಡೋರ್ ಬಗ್ಗೆ? ಡಯಟ್ ಮಾಡ್ಬೇಕು ಅಂತ ಅನ್ಸುತ್ತಾ?
ಮಾಡ್ಬೇಕು, ಬಟ್ ಅದು ಓವರ್ ಆಗಿ ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹ್ಮ್
ಎಷ್ಟರಲ್ಲಿ ಮಾಡ್ಬೇಕು ಅಷ್ಟ್ರಲ್ಲಿ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ ಅದು ಏನೇನೋ ಪ್ರಾಬ್ಲಮ್ಸ್ ಇದೆ, ಏನೇನೋ ಪ್ರಾಬ್ಲಮ್ ಆಗಿದೆ ಅಲ್ವಾ.
ವಾಹ್, ಗುರುಜಿ ಬಾಬಾ ಪ್ರತಿಮಾ ಅವರು.
ಸೊ
ಓಕೆ,
ಸೊ ಮಾಡಬಾರ್ದು, ಬಾಡಿಗೆ ಎಷ್ಟು ಬೇಕೋ ಅಷ್ಟೇ. ಯೋಗ ಮಾಡಿ ಒಳ್ಳೇದಾಗುತ್ತೆ ಅಷ್ಟೇ.
ಸೊ ಏನ್ ನಿಮ್ ಫೇವ್ರೇಟ್ ಚಾಟ್ಸ್ ಎಲ್ಲ ಏನ್ ತಿಂತೀರಾ ನೀವು? ತುಂಬಾ ಫೇವ್ರೇಟ್ ಏನು?
ನಂಗೆ ಗೋಲ್ಗಪ್ಪ ಅಂದ್ರೆ ತುಂಬಾ ಇಷ್ಟ. ಹ್ಮ್ ಅದು ತಿಂತೀನಿ, ಆ ಬಿಟ್ ಅದು ಒಂದೇ ತುಂಬಾ ಇಷ್ಟ ನನಗೆ.
ಗೋಲ್ಗಪ್ಪ. ಒಂದ್ ಸೊ ಒಂದ್ ಸಲಕ್ಕೆ ಈಗ ಅನ್ಲಿಮಿಟೆಡ್ ಗೋಲ್ಗಪ್ಪ ಕೊಡಿಸ್ತೀವಿ ಅಂತಂದ್ರೆ ಎಷ್ಟ್ ತಿಂತೀರಾ ನೀವು?
ತಿಂತೀನಿ, ಹಾ ತಿಂತೀನಿ, ಹೊಟ್ಟೆ ಬೇಡ ಅನ್ನೋವರೆಗೂ ತಿಂತಾ ಇರ್ತೀನಿ.
ತಿಂತಾನೆ ಇರ್ತೀರಾ ಅಷ್ಟೊಂದು? ವಾ, ಸರಿಯಾಗಿ ಬ್ಯಾಟಿಂಗ್ ಮಾಡ್ತೀರಾ ಅಂತ ಆಯ್ತು. ಚಾಟ್ಸ್ ಅಮ್ಮ ಮಾಡಿದ ಅಡ್ಗೆಲಿ ಏನ್ ಫೇವ್ರೇಟ್?
ಚಿಕನ್ ಚಿಕನ್ ಅದು ಅದರಲ್ಲೂ ಚಿಕನ್, ಮತ್ತೆ ಇದು ಗಟ್ಟಿ ಪೋಪ್ ಅಂತ ಮಾಡ್ತಾರೆ, ಗ್ರೀನ್ ಕಲರ್ದು ಒಂದಿರುತ್ತೆ ಅದು, ಅದು ಫೇವ್ರೇಟ್.
ಅದು ಅದ್ರಲ್ಲೂ ಚಿಕನ್. ಓಕೆ, ಅದು ಹಾ,
ಅದು ಅನ್ನ ಅದ್ರ ಜೊತೆ ಆಮ್ಲೆಟ್ ಇದ್ರೆ ಸಕ್ಕತ್ತಾಗಿರುತ್ತೆ.
ಅಬ್ಬಬ್ಬ ಬಾಯಲ್ಲಿ ನೀರ್ ಬರ್ತದೆ ಅನ್ಸುತ್ತೆ ಪ್ರತಿಮಾ ಅವ್ರಿಗೆ. ಅಲ್ಲ, ಪ್ರತಿಮಾ ಅಡ್ಗೆ ಮಾಡ್ತಾರಾ?
ಬರಲ್ಲ,
ಇಲ್ವಾ? ಈ ಅಷ್ಟೊಂದೆಲ್ಲ ಊಟ ಪ್ರಿಯ ನೀವು, ಮತ್ತೆ ಅಡ್ಗೆ ಮಾಡಕ್ ಬರಲ್ವಾ?
ಬರೋದು ಒಂದೇ ಆಮ್ಲೆಟ್.
ಯಾವ್ದು ಅದಾದ್ರೂ ಬರುತ್ತಲ್ಲ, ಬಚಾವು ಪಾಪ, ಮುಂದೆ ಮದ್ವೆ ಆಗೋ ಒಂದು ಆಮ್ಲೆಟ್ ಆದ್ರೂ ಸಿಗುತ್ತೆ ಅಂತ ಆಯ್ತು. ಆ ಓಕೆ, ಸೊ ಇವಾಗ ಸಿನಿಮಾ ಸೀರಿಯಲ್ ಎಲ್ಲ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀರಾ, ಬೇರೆ ಲ್ಯಾಂಗ್ವೇಜ್ಗೆ ಹೋಗ್ಬೇಕು ಅನ್ನೋ ಆಸೆ ಏನಾದ್ರೂ ಇದೆಯಾ?
ಹ್ಮ್ ಹ್ಮ್ ಹೌದು. ಹ್ಮ್ ಇದೆ.
ಆಫರ್ಸ್ ಯಾವ್ದಾದ್ರು ಬಂದಿದ್ಯಾ?
ಇಲ್ಲ, ಆ ಥರ ಏನು ಬಂದಿಲ್ಲ, ಬಂದ್ರೆ ಖಂಡಿತವಾಗ್ಲೂ ಹೋಗ್ತೀನಿ.
ಸೊ ಬೇರೆ ಲ್ಯಾಂಗ್ವೇಜು ಮಾಡ್ಬೇಕು ಅಂತಿದೆ.
ಹ್ಮ್ ಹ್ಮ್
ಈಗ ಹೇಳ್ತಾರಲ್ಲ, ಕಲೆಗೆ ಒಂದು ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದೇನಿಲ್ಲ ಅಂತ ಅಂದ್ಬಿಟ್ಟು.
ಹಾ ಹೌದು ಹೌದು. ಹ್ಮ್
ಸೊ ಬೇರೆ ಬೇರೆ ಆಫರ್ಸ್ ನಿಮ್ಗೆ ಇನ್ನೂ ಹೆಚ್ಚು ಬರಲಿ.
Thank you.
And ಇವಾಗ ಇಲ್ಲಿ ನೋಡಿದ್ರೆ ಪುಟಾಣಿ ಪ್ರತಿಮಾ ತರನೇ ಇದ್ದೀರಾ, ಬಟ್ ಪ್ರತಿಮಾ ಇನ್ನೂ ಪುಟಾಣಿ ಆಗಿದ್ದಾಗ ಚೈಲ್ಡ್ಹುಡ್ ಅಲ್ಲಿ ಪ್ರತಿಮಾ ಅವ್ರು ಹೇಗಿದ್ರು ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ?
ಹ್ಮ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾರ್ಮಲ್ ಚೆನ್ನಾಗೇ ಇದ್ದೆ.
She so cute ಅಂತಂದ್ರೆ, ಅಲ್ಲ ಈಗ ತುಂಬಾ ತರಲೆ ಮಗುನ ನೀವು, ಅಥವಾ ತುಂಬಾ ಸ್ಟೂಡಿಯಸ್, ತುಂಬಾ ಓದು ಅದು ಆ ಥರ ಕಾನ್ಸಂಟ್ರೇಟ್ ಮಾಡ್ತಿದ್ರಾ?
ಆಹ್, ಆ ಥರ ಎಲ್ಲ ಅಲ್ಲ, ತರ್ಲೇನು ಹೌದು. ಹ್ಮ್, ಓದ್ತಾ ಇದ್ದೆ ಓದ್ತಾ ಇದ್ದೆ.
ಐದನೇ ಕ್ಲಾಸ್ಗೆ ನೀವು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು, ಇನ್ಯಾವ ಸ್ಕೂಲ್ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಅನ್ಕೋತಿರ್ತೀರಾ?
<laughs> ಇಲ್ಲ, ಟೆಂತ್ವರೆಗೂ ಪ್ರಾಪರ್ ಆಗಿ ಓದಿದ್ದೀನಿ ನಾನು.
ಓದಿದ್ರಾ?
ಹ್ಞೂ, ಅಮ್ಮ ಹೇಳ್ತಾ ಇದ್ರು ಟೆಂತ್ ಒಂದು ಕಂಪ್ಲೀಟ್ ಮಾಡ್ಕೊಂಬಿಡು ನೀನು ಸಾಕು, ಮುಂದೆ ನಿಂಗೆ ಏನು ಬೇಕೋ ಅದು ಮಾಡು ಅಂದರು.
ಓಕೆ, ಮಾಡು ಅಂತ.
ಹಾಂ ಸರಿ ಆಯ್ತಂತ. ಹಾಂ ಮಮ್ಮಿ ಟೆಂತ್ ಮುಗೀತು, ಹಾಂ ಮುಗೀತು ಅಂದರೆ ಏನಿಲ್ಲ ಸೆಕೆಂಡ್ ಪಿ ಯು ಒಂದು ಮುಗಿಸ್ಕೊಂಬಿಡು, ನೆಕ್ಸ್ಟು ನಿನ್ಗೇನು ಬೇಕೋ ಅದೇ ಮಾಡು.
ಮಾಡು ಅಂತ.
ನೆಕ್ಸ್ಟು ಪಿ ಯು ಮುಗೀತು, ಏನಿಲ್ಲ ಡಿಗ್ರಿ ಒಂದು ತೊಗೊಂಬಿಡು.
ಅದೊಂದು ಇದೊಂದು ಮುಗಿಯೋದೇ ಇಲ್ಲ ಅನ್ಸುತ್ತಲ್ಲ, ಅದ ಮುಗಿಯೋದೇ ಇಲ್ಲ.
ಇದು <laughs> ಓದು ಮಾತ್ರ ಮುಗಿಯೋದೇ ಇಲ್ಲ.
ಬಟ್ ನಿಮ್ಗೆ ಯಾವಾಗಾರು ಅನ್ಸಿದೆ ಆ ಥರ, ಈಗ ನಾನು ಓದ್ ಮುಗಿಸ್ಬಿಟ್ಟು ಆಮೇಲೆ ಇಂಡಸ್ಟ್ರಿಗೆ ಬರ್ಬೇಕಾಗಿತ್ತು, ಕಂಟಿನ್ಯೂ ಮಾಡ್ಬೇಕಾಗಿತ್ತು ಸ್ಟಡೀಸು, ಬ್ರೇಕ್ ತಗೋಬಾರ್ದಿತ್ತು ಅಂತ?
ಏನಂತ ಇಲ್ಲ. ಆ, ಅಂದ್ರೆ ಏನಂದ್ರೆ ಈ ಕಡೆ ಇವಾಗ ಓದ್ ಕಡೆ ಹೋದ್ರೆ ನನಗೆ ಇವಾಗ ನಂಗೆ ಟೆನ್ ಇದು ಏನೋ ಫಸ್ಟ್ ಪಿ ಯು ಇದ್ದಾಗ ನನಗೆ ಬಂದಿದ್ದು ಸೀರಿಯಲ್.
ಓಕೆ.
ಸೊ ನಾನು ಓದು ಇಷ್ಟ, ಬಟ್ ಓದ್ ಕಡೆ ಹೋಗಿದ್ರೆ ನನಗಿದು ಅವಕಾಶ ಮಿಸ್ ಆಗ್ಬಿಡ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ನಂಗೆ ಅದು ಮಿಸ್ ಮಾಡ್ಕೊಳಕ್ ಇಷ್ಟ ಇರಲಿಲ್ಲ.
ಸೊ you are ಹ್ಯಾಪಿ ಇವಾಗ?
so ಅದಕ್ಕೆ ಹಾ ಖುಷಿಯಾಗಿದೆ.
Nice nice. ಇವಾಗ ನಿಮಗೆ ಗೊತ್ತಿರೋ ಹಾಗೇನೆ O T T emerging platform ಈಗ ಎಲ್ಲಾ ಕಡೆ ಟ್ರೆಂಡಿಂಗ್ ಅಲ್ಲಿದೆ. ಜನ ಥಿಯೇಟರ್ಗೆ ಹೋಗೋದು ಸ್ವಲ್ಪ ಕಡಿಮೆ ಆಗೋಗಿದೆ ಆಫ್ಟರ್ ಪ್ಯಾಂಡಮಿಕ್ ಎಲ್ಲ.
ಹೌದು,
ಸೊ O T T ಇಂದ ನಿಮ್ಗೆ ಏನಾದರೂ ಆಫರ್ಸ್ ಬಂದಿದೆಯಾ? ಯಾವ್ದಾದ್ರು ವೆಬ್ ಸೀರೀಸ್ ಇರಬಹುದು, ಏನಾದ್ರೂ ಇರಬಹುದು.
ವೆಬ್ ಸೀರೀಸ್ ಬಂದಿಲ್ಲ, ಓ ಟಿ ಟಿಯಿಂದ ಯಾವುದು ಬಂದಿಲ್ಲ ಏನು.
ಹ್ಮ್ ಬಟ್ ನೀವು O T T ಅಡಿಕ್ಟಾ?
ಹಾ ಸ್ವಲ್ಪ
ಯಾವಾಗ್ಲೂ ಮೊಬೈಲಲ್ಲಿ ಏನೋ ನೋಡ್ತಾ ಇರ್ತೀರಾ?
ಮೊಬೈಲ್ ಎಲ್ಲ ಟಿವಿ ಇದೆಯಲ್ಲ, ಟಿವಿಲೆಲ್ಲ.
ಟಿ ಸ್ಮಾರ್ಟ್ ಟಿವಿ? ಹಾ,
ಹೌದು, ಟಿವಿನಲ್ಲಿ. ಆ ಥಿಯೇಟ್ರಿಗೂ ಹೋಗಿ ನೋಡ್ತೀವಿ. ಲಾಸ್ಟ್ ನೋಡಿದ್ದು ಸಪ್ತಸಾಗರದ ಆಚೆ ಎಲ್ಲೋ ಮೂವಿ.
ವಾವ್, ಓಕೆ. ಸೊ ಥಿಯೇಟರ್ಗೆ ಹೋಗೋ ಒಂದು ಇಟ್ಕೊಂಡಿದ್ದೀರಾ ಮನೇಲಿ ಫ್ಯಾಮಿಲಿ ಎಲ್ಲ?
ಸೊ ಹೋಗ ಹಾ ಹೋಗ್ತೀವಿ, ಹಾ ಫ್ಯಾಮಿಲಿ ಎಲ್ಲರೂ ಹೋಗ್ತೀವಿ.
ಹ್ಮ್
ಜಾಸ್ತಿ ಹೋಗೋದೇ ಫ್ಯಾಮಿಲಿ ಜೊತೆ ನಾನು.
ಜಾಸ್ತಿ ಫ್ಯಾಮಿಲಿ ಜೊತೆ.
ಹ್ಮ್
But you are an O T T person ಅಥವಾ ಥಿಯೇಟರ್ ಪರ್ಸನ್, ಯಾವ ತರ ನೀವು?
Theatre person.
Theatre person.
O T T ನೋಡ್ತೀವಿ ಸ್ವಲ್ಪ ಕಮ್ಮಿನೇ.
ಬಟ್ ಥಿಯೇಟರ್ಗೆ ಹೋಗೋದೇ ಮಜಾ ಅನ್ಸುತ್ತೆ.
ಹ್ಮ್ ಸಖತ್ತಿರುತ್ತೆ ಅಲ್ಲಿ. ಹ್ಮ್ ಹೌದು.
ಓ ನೈಸ್. ಸೊ ಓವರ್ ಆಲ್ ಇವಾಗ ನಿಮ್ಮ ಆಡಿಯನ್ಸ್ಗೆ ಪ್ರತಿಮಾ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಹ್ಮ್ ಆ, ನಿಮ್ ಪ್ರೀತಿ, ನಿಮ್ ವಿಶ್ವಾಸ ಸದಾ ಹೀಗೆ ಇರ್ಲಿ ಅಂತ ಹೇಳ್ಕೊಡ್ತೀನಿ.
ಅಂಡ್ ಹಲವಾರು ಸಿನಿಮಾಗಳು ಮಾಡ್ತಾ ಇದ್ದೀರಾ, ಸೀರಿಯಲ್ ಮಾಡ್ತಾ ಇದ್ದೀರಾ, YouTube ಮಾಡ್ತಿದ್ದೀರಾ, ಎಲ್ಲಾನು ಮಾಡ್ತಾ ಇದ್ದೀರಾ.
ಹ್ಮ್ ಹ್ಮ್
ಇನ್ನು ಹೆಚ್ಚು ಹೆಚ್ಚು ನೀವು ಬೆಳೀಲಿ, ಇನ್ನು ಹೆಚ್ಚು ಹೆಚ್ಚು ಸಕ್ಸಸ್ ನಿಮಗೆ ಸಿಗ್ಲಿ ಅಂತ ನಾವು ಆಶಿಸ್ತೀವಿ. All the very best Prathima.
Thank you, thank you, thank you so much.
Thank you.